Welcome to Wishful Aduge Mane.
Welcome to Wishful Aduge Mane. ಇವತ್ತು ಗೋಧಿ ಹಿಟ್ಟಿನ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ತುಂಬ ಡಿಫ್ರೆಂಟು ಯೂನಿಕ್ ರೆಸಿಪಿ. ಮಕ್ಕಳಂತೂ ನೋಡಿದರೆ ನಾನು ಮೂರು ಹೊತ್ತಿದೆ ತಿಂತೀನಿ ಅಂತ ಹೇಳ್ತಾರೆ. ಅಷ್ಟು ಒಳ್ಳೆ ರೆಸಿಪಿನ ಇವತ್ತು ಮಾಡ್ತಾಯಿದ್ದೀವಿ. ಅಷ್ಟೇ ಹೆಲ್ದಿ ರೆಸಿಪಿ ಕೂಡ ಇಲ್ಲಿ ನಾವು ಇವತ್ತೇ ಮಾಡ್ತಾಯಿದ್ದೀವಿ. ಇಲ್ಲಿ ಬರೀ ಗೋಧಿ ಹಿಟ್ಟು ಅಷ್ಟೇ ಅಲ್ಲ, ಗೋಧಿ ಹಿಟ್ಟಿನ ಜೊತೆ ಇಲ್ಲಿ ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ.
ಓಕೆ.
ಗೋಧಿ ಹಿಟ್ಟನ್ನು ಜಡಿ ಮಾಡಿ ತಗೋಬೇಕು. ಇಲ್ಲಿ ಪ್ಯೂರ್ ಗೋಧಿ ಹಿಟ್ಟಿದೆ. ನಿಮ್ಮ ಮನೆಯಲ್ಲಿ ಯಾವ ಗೋಧಿ ಹಿಟ್ಟನ್ನು ತಗೋತೀರಾ ಅದನ್ನೇ ಬಳಸಿ.
ಓಕೆ.
ಸೊ ಇವಾಗ ಎರಡು ಕಪ್ ಗೋಧಿ ಹಿಟ್ಟಕ್ಕೆ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿರೋದು. ಇದಕ್ಕೇನೆ ಒಂದು ಸ್ವಲ್ಪ ಕಸರಿ ಮೇಥಿನ ಹಾಕ್ಕೊಳ್ಳೋಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಓಂಕಾಳು ಹಾಕೊಳ್ಳೋಣ.
ಓಕೆ.
ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು.
ಸೊ ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿ ಇದೆ, ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ. ಎನಿ ಟೈಮ್ ಮಾಡ್ಕೊಂಡು ತಿನ್ನುವಂಥ ಒಂದು ರೆಸಿಪಿ ಅನ್ಬೋದು. ಸೊ ನೋಡಿ, ಇದು ಎಲ್ಲನೂ ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಯಾವಾಗಲೂ ನಾವು ಇದ್ರ ಒಳಗಡೆ ನೀರು ಹಾಕೋತೀವಲ್ಲ ಆಶಾ, ಇವತ್ತೇ ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ಹಾಲನ್ನು ತಗೊಂಡಿದ್ದೀನಿ.
ಹೌದು. ಓಕೆ.
ಸೊ ನೋಡಿ, ಒಂದು ಸ್ವಲ್ಪ ಫಸ್ಟ್ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ.
ಅರ್ಧ ಕಪ್ ಹಾಲು ಸಾಕು. ಇಲ್ಲ ನಾವು ಹಾಲಲ್ಲಿನೇ ಕಲಸ್ಕೋತೀವಿ ಅಂದರೆ ಇನ್ನೂ ಒಳ್ಳೆಯದು, ಇನ್ನೂ ಸಾಫ್ಟಾಗಿ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ. ಹಾಲು ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತಲ್ಲ?
ಸಾಫ್ಟು ಬರುತ್ತೆ, ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರು ಕಲರು ಕೂಡ ಪರ್ಫೆಕ್ಟಾಗಿ ಬರುತ್ತೆ ಆಶಾ.
ಹಾಂ ಹಾಂ. ಓಕೆ. ಕೆಲವೊಂದು ಮಕ್ಳು ಹಾಲು ಕುಡಿಯಲ್ವಲ್ಲ ಪ್ರತಿಭಾ, ಈ ಥರನೂ ಮಾಡ್ಕೊಡ್ಬೋದು ನೋಡು.
ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ಬೋದು ಆಶಾ.
ಹೌದು.
ನೋಡಿ, ಇವಾಗ ಇಲ್ಲಿ ನಾನು ಬರೀ ಅರ್ಧ ಕಪ್ಪು ಹಾಲು ತೊಗೊಂಡಿದ್ದೆ. ಇವಾಗ ನೆಕ್ಸ್ಟ್ ನಾನು ಇಲ್ಲಿ ನೀರು ತೊಗೊಂಡಿದ್ದೀನಿ ನೋಡಿ, ಹಾಲಿಂದು ಗ್ಲಾಸಲ್ಲಿನೇ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ.
ಹ್ಞೂ. ಹಾಂ.
ನೀರನ್ನು ಹಾಕ್ಕೊಂಡ್ಬಿಟ್ಟು ನಾವು ನಾರ್ಮಲ್ ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಅದೇ ಥರ ಕಲಿಸ್ಬೇಕು.
ಓಕೆ.
ತುಂಬ ಗಟ್ಟಿ ಇರಬಾರ್ದು, ತುಂಬ ಲೂಸು ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ.
ನಾರ್ಮಲ್ ಚಪಾತಿಗೆ ಯಾವ ಥರ ಕಲಿಸ್ತೀವಿ ಆ ಥರ ಇಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಈ ಥರ ಹಿಟ್ಟನ್ನು ಕಲಿಸ್ಕೊಂಡಿರೋದು. ನೀವು ಚಪಾತಿಗೆಲ್ಲ ಯಾವ ಥರ ಕಲಿಸ್ತೀರಿ ಅದೇ ಥರ ಕಲಿಸ್ಕೊಂಡಿರೋದು. ಇವಾಗ ನೆಕ್ಸ್ಟ್ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚೋಣ. ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇವಾಗ ಒಂದು ಪ್ಯಾನಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೀವು ನಾರ್ಮಲ್ ಕುಕ್ಕಿಂಗ್ ಎಣ್ಣೆನ ಹಾಕೋಬೋದು. ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಕಾರ್ನನ್ನು ಹಾಕೊಳ್ಳೋಣ. ಜೋಳನ ಬಿಡಿಸಿಟ್ಕೊಂಡಿರೋದು ಒಂದು, ಹಾಂ ಸ್ವೀಟ್ ಕಾರ್ನ್ ಆಶಾ.
ಸ್ವೀಟ್ ಕಾರ್ನ ಪ್ರತಿಭಾ? ಓಕೆ.
ಸೊ ಇದನ್ನು ನಾವು ಈ ಥರ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗುತ್ತೆ, ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಫ್ಲೇವರ್ ತುಂಬ ಸಖತ್ತಾಗಿ ಬರುತ್ತೆ.
ಹಾಂ.
ಸೊ ಈ ರೀತಿಯಲ್ಲಿ ಒಂದು ಸರ್ತಿ ಮಾಡಿ ನೋಡಿ.
ಓಕೆ. ಜವಾರಿನೂ ಹಾಕ್ಬೋದಾ ಪ್ರತಿಭಾ ಜೋಳನ?
ನಾಟಿನೂ ಹಾಕ್ಬೋದು ಆಶಾ, ಜವಾರಿ ಜೋಳ ಬರುತ್ತಲ್ಲ ಅದು ಇನ್ನೂ ರುಚಿ ಕೊಡುತ್ತೆ.
ಓಕೆ. ಓಕೆ.
ಇಲ್ಲ ನೀವು ಈ ಥರ ಹುರಿಯೋದು ಬೇಡ ಅಂದರೆ ಸ್ಟೀಮ್ ಮಾಡ್ಕೊಂಡೋದಿದ್ರೆ ಅದನ್ನು ಕೂಡ ಹಾಕೋಬೋದು.
ಹ್ಞೂ. ಓಕೆ.
ನೋಡಿ, ಈ ಕಾರ್ನ್ ಒಳಗಡೆನೆ ಕಾರ್ನ್ ಹುರಿದ ನಂತರ ಇದ್ರ ಒಳಗಡೆ ಉದ್ದುದ್ದು ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮು ಮತ್ತು ಉದ್ದುದ್ದ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಆನಿಯನನ್ನು ಹಾಕೊಂಡಿದ್ದೀವಿ. ಆ ವಿಡಿಯೋ ಕ್ಲಿಪ್ಪನ್ನು ಶೂಟ್ ಆಗಿಲ್ಲ, ಹಾಗಾಗಿ ಇವಾಗ ಡೈರೆಕ್ಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಕೂಡ ಇವಾಗ ಮೀಡಿಯಮ್ ಫ್ಲೇಮಲ್ಲಿನೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ತುಂಬ ಜಾಸ್ತಿ ಹುರ್ಕೊಳ್ಳೋದೇನು ಬೇಡ, ಸ್ವಲ್ಪ ಕ್ರಂಚಿ ಇದ್ದರೆ ಚೆನ್ನಾಗಿ ಬರುತ್ತೆ.
ಓಕೆ.
ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಹುರಿತಾ ಇದೆ. ಇಲ್ಲಿ ನೋಡಿ, ಜೋಳ ಇಷ್ಟು ಕೆಂಪಾಗೋ ತನಕನೇ ನಾನು ಹುರ್ಕೊಂಡಿದ್ದೆ. ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಅದು ಶೂಟ್ ಆಗಿಲ್ಲಲ್ಲ ಆಶಾ ಆ ಟೈಮಲ್ಲಿ.
ಹಾಂ, ಹೌದು.
ಸೊ ಹಾಗಾಗಿ ಜೋಳ ಇಷ್ಟು ಕೆಂಪಾಗದ ನಂತರ ನಾವು ಇಲ್ಲಿ ಕ್ಯಾಪ್ಸಿಕಂ ಮತ್ತು ಈರುಳ್ಳಿನ ಒಟ್ಟಿಗೆನೆ ಹಾಕೊಂಡಿರೋದು.
ಹ್ಞೂ.
ಇವಾಗ ನೋಡಿ, ಕ್ಯಾಪ್ಸಿಕಮ್ಮು ಚೆನ್ನಾಗಿ ಸಾಫ್ಟ್ ಆಗಿದೆ, ಈರುಳ್ಳಿ ಕೂಡ ಸಾಫ್ಟ್ ಆಗಿದೆ.
ಓಕೆ.
ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹಾಂ ಹಾಂ, ದಿಢೀರಂತ ಆಗುತ್ತಲ್ವ ಪ್ರತಿಭಾ?
ತುಂಬ ದಿಢೀರ್ ಅಂತ ಆಗುತ್ತೆ ಆಶಾ. ನೋಡಿ, ಇವಾಗ ಟೊಮೆಟೊನ ಹಾಕೊಂಡಿರೋದು ಒಂದು ಟೊಮೆಟೊ, ಒಳಗಡೆ ಒಂದು ಸ್ವಲ್ಪ ಬೀಜನ ತಕ್ಕೊಂಡಿದ್ದೀನಿ, ತುಂಬ ನೀರು ನೀರಾಗುತ್ತೆ ಅಂತ ಹೇಳಿ.
ಓಕೆ. ಹಾಂ ಹಾಂ.
ಟೊಮೆಟೊ ನೋಡ್ಬಿಟ್ಟು ಹಾಕೋಬೋದು, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಕೂಡ ಹಾಕೋಬೋದು.
ಓಕೆ.
ಇವಾಗ ಇದ್ರ ಒಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು, ಯಾಕಂದ್ರೆ ನಾವು ಚಪಾತಿ ಹಿಟ್ಟಲ್ಲಿ ಬೇರೆ ಉಪ್ಪು ಹಾಕೊಂಡಿದ್ವಿ.
ಹೌದು.
ಇವಾಗ ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕೊಳ್ಳೋಣ. ಇವೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ಹಾಕೊಂಡ ನಂತರ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದೇ ಬಾಣಲಿ ಒಳಗಡೆ ಆಯ್ತಾ ಇದನ್ನ ಆರೋಕ್ ಬಿಟ್ಬಿಡೋಣ.
ಹಾಂ. ಹಾಂ.
ಇದೊಂದು ಸ್ವಲ್ಪ ಆರಬೇಕು. ಸೊ ಇದು ಆರೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ತರಕಾರಿ ಎಲ್ಲ ಹುರಿದು ತಣ್ಣಗಾಗೋಕೆ ಇಟ್ಕೊಂಡಿದ್ದೀವಿ. ಅಷ್ಟ್ರ ಒಳಗಡೆ ಇಲ್ಲೊಂದು ಬ್ಯಾಟರನ್ನು ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಇಲ್ಲಿ ಅರ್ಧ ಕಪ್ಪದಷ್ಟು ಬೇಸನನ್ನು ಹಾಕೊಂಡಿರೋದು, ಹಸಿ ಕಡಲೆ ಹಿಟ್ಟು.
ಓಕೆ.
ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಇದೆ, ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ. ಯಾರಿಗಾರು ಬೇಕಂದರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಮೆಸೇಜ್ ಮಾಡಿ. ಎಲ್ಲ ಪ್ಯೂರ್ ಆರ್ಗ್ಯಾನಿಕ್ ನಿಮಗೆ ನಮ್ಮ Wishful Aduge Maneದು ಎಲ್ಲ ಮಸಾಲ ಮತ್ತು ಸ್ನ್ಯಾಕ್ಸದ್ದು ಲಿಸ್ಟ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ, ಇವಾಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಈ ಮಿಕ್ಸ್ ಮಾಡಿಕೊಂಡು ಇವಾಗ ಇದ್ರೊಳಗಡೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಬಜ್ಜಿ ಬೋಂಡಕ್ಕೆಲ್ಲ ಯಾವ ಥರ ಹಿಟ್ಟನ್ನು ಕಲಿಸ್ತೀವಲ್ಲ ಆ ಕನ್ಸಿಸ್ಟೆನ್ಸಿಯಲ್ಲಿ ಇಲ್ಲಿ ಇದನ್ನು ನಾವು ಕಡಲೆ ಹಿಟ್ಟೊಂದು ಬ್ಯಾಟರನ್ನು ರೆಡಿ ಮಾಡ್ಕೋಬೇಕು.
ಹಾಂ ಹಾಂ ಹಾಂ. ಓಕೆ.
ತುಂಬ ಡಿಫ್ರೆಂಟ್ ಇದೆ. ನೀವು ಸ್ಟ್ರೀಟ್ ಸ್ಟೈಲಲ್ಲಿ ತಿಂತೀನಿ ಅಂದರೆ ಈ ಥರ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ.
ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಆಶಾ, ಸೇಮ್ ಇದೇ ಪ್ಯಾಟರ್ನಲ್ಲೇ ಮಾಡೋದು.
ಹೌದು. ಗಂಟಿಲ್ದೇ ಇರೋ ಥರ ಬೀಟ್ ಮಾಡ್ಕೋಬೇಕಲ್ವಾ?
ಹೌದೌದು. ನೋಡಿ, ಇದು ತುಂಬ ಚೆನ್ನಾಗಿ ಬೀಟಾಗಿದೆ, ಒಳಗಡೆ ಎಲ್ಲಿ ಗಂಟಿಲ್ಲ, ಎಲ್ಲಿಯೂ ನೋಡ್ಬೋದು.
ಹೌದು.
ಪರ್ಫೆಕ್ಟಾಗಿ ಆಗಿದೆ ನೋಡಿ. ತುಂಬ ಗಟ್ಟಿ ಇಲ್ಲ, ತುಂಬ ಲೂಸಾಗಿನೂ ಇಲ್ಲ. ನೋಡಿ, ಈ ಥರ ಮಾಡ್ಕೋಬೇಕು. ಇವಾಗ ಇದನ್ನು ಪಕ್ಕಕ್ಕಿಡೋಣ. ನೋಡಿ, ನಾವು ತರಕಾರಿ ಎಲ್ಲ ಏನು ಹುರಿದು ತಕ್ಕೊಂಡಿಟ್ಟುಕೊಂಡಿದ್ವಲ್ಲ ಅದೆಲ್ಲ ಚೆನ್ನಾಗಿ ಇವಾಗ ಕೋಲ್ಡ್ ಆಗಿದೆ ಆಶಾ, ರೂಮ್ ಟೆಂಪ್ರೇಚರ್ಗೆ ಬಂದಿದೆ.
ಹೌದು. ಹ್ಞೂ ಹ್ಞೂ.
ಇವಾಗ ಇದ್ರೊಳಗಡೆ ಮ್ಯಾವನೀಸ್ ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಮ್ಯಾವನೀಸ್ ಹಾಕೊಳ್ಳೋಣ.
ಓಕೆ. ಇಲ್ಲ ಅಂದವ್ರು ಸ್ಕಿಪ್ ಮಾಡ್ಬೋದಾ ಪ್ರತಿಭಾ?
ಇಲ್ಲ ಅಂದವ್ರು ಸ್ಕಿಪ್ ಮಾಡ್ಬೋದು.
ಓಕೆ.
ನೋಡಿ, ಇಲ್ಲಿ ಸೋಯಾ ಸಾಸನ್ನು ತಗೊಂಡಿರೋದು ಒಂದು ಸ್ಪೂನಷ್ಟು ಸೋಯಾ ಸಾಸನ್ನ ಹಾಕೊಳ್ಳೋಣ. ತುಂಬ ಜಾಸ್ತಿ ಏನು ಹಾಕೊಳ್ಳೋದು ಬೇಡ.
ಓಕೆ.
ಸೋಯಾ ಸಾಸ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಬದಲಾಗಿ ಒಂದು ಸ್ವಲ್ಪ ಲೆಮನನ್ನು ಹಿಂಡ್ಕೊಳ್ಳಿ ಅಥವಾ ವಿನೆಗಾರನ್ನು ಹಾಕೊಳ್ಳಿ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ.
ಓಕೆ.
ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನು ಹಾಕೊಳ್ಳೋಣ ಖಾರಕ್ಕೆ. ಸ್ವಲ್ಪ ಆರಿಗ್ಯಾನೋನ ಹಾಕೊಳ್ಳೋಣ, ಪಿಜ್ಜಾ ಹರ್ಬ್ಸು.
ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕೊಳ್ಳೋಣ, ಒಂದು ಸ್ಪೂನಷ್ಟು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇದೆಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಕೆಂಪು ಖಾರದ ಪುಡಿ ಬೇಕಂದವರು, ಖಾರ ಇನ್ನೂ ಜಾಸ್ತಿ ಬೇಕಂದವರು ಕೆಂಪು ಖಾರದ ಪುಡಿನ ಹಾಕೋಬೋದು.
ಹಾಂ ಹಾಂ ಹಾಂ
ಬಟ್ ಇವಾಗ ಮಕ್ಕಳಿಗೆಲ್ಲ ಅಲ್ಲ, ಇಷ್ಟು ಕರೆಕ್ಟಾಗಿ ಆಗುತ್ತೆ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇದೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಸ್ಟಫಿಂಗನ್ನು ನಾವು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಹಿಟ್ಟು ನೆನೆಯೋಕೆ ಇಟ್ಕೊಂಡಿದ್ವಲ್ಲ, ಚೆನ್ನಾಗಿ ಹಿಟ್ಟು ನೆಂದಿದೆ.
ಹೌದು.
ನೋಡಿ, ಇದನ್ನು ಒಂದು ಸರ್ತಿ ಈ ಥರ ಮಿತ್ಕೊಳ್ಳೋಣ. ಈ ಥರ ಮಿತ್ಕೊಂಡಾಗನ ಇದರದ್ದು ನಾವು ಚಪಾತಿಗೆಲ್ಲ ಎಷ್ಟು ಉಳ್ಳೆನ ಮಾಡ್ಕೋತೀವಿ ಅಷ್ಟು ಉಳ್ಳೆನ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ಇವಾಗ ನೋಡಿ, ಈ ಉಳ್ಳೆ ಮೇಲೆ ನಾವು ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ಫುಲ್ಕ ಎಲ್ಲ ಲಟ್ಟಿಸ್ತೀವಲ್ಲ ಶಾ, ಫುಲ್ಕ ಎಲ್ಲ ಆ ಥರ ಲಟ್ಟಿಸ್ಕೊಳ್ಳೋಣ.
ಹಾಂ ಹಾಂ ಓಕೆ ಓಕೆ, ಲೈಟ್ ಕೈಯಿಂದನೇ ಲಟ್ಟಿಸ್ಕೋಬೇಕಲ್ಲ?
ಹಾಂ, ನೀವು ನಾರ್ಮಲ್ ಹೆಂಗೆ ಚಪಾತಿ ಲಟ್ಟಿಸ್ತೀರಿ ಅದೇ ಥರ ಲಟ್ಟಿಸ್ಕೋಬೇಕು.
ಹ್ಞೂ ಹ್ಞೂ
ಬಟ್ ಈ ಫೋಲ್ಡ್ ಮಾಡಿ ಲಟ್ಟಿಸ್ಬಾರ್ದು ಇದನ್ನು, ಇದೇ ಥರ ಲಟ್ಟಿಸ್ಬೇಕು.
ಓಕೆ.
ಮತ್ತು ತುಂಬ ದಪ್ಪ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು.
ಹ್ಞೂ ಹ್ಞೂ
ಹೆಂಗೆ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ಅದೇ ಥರ ಇಲ್ಲಿ ಲಟ್ಟಿಸ್ಕೋಬೇಕು.
ಹಾಂ ಹಾಂ
ತುಂಬ ಬೇಗ ಆಗುತ್ತೆ, ದಿಢೀರಂತ ಆಗುತ್ತೆ, ಇನ್ಸ್ಟಂಟಾಗಿ ಆಗುತ್ತೆ.
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ ಪ್ರತಿಭಾ.
ತುಂಬ ತುಂಬ ಒಳ್ಳೆಯದು ಆಶಾ. ಮತ್ತು ಎಲ್ಲ ಥರ ತರಕಾರಿ ಹಾಕಿ ಮಾಡೋದ್ರಿಂದ ಮಕ್ಕಳಿಗೂ ತರಕಾರಿ ಕೊಟ್ಟಂಗಾಗುತ್ತೆ, ಹೆಲ್ದಿ ಕೂಡ ಆಗುತ್ತೆ.
ಓಕೆ. ಹ್ಞೂ ಹೌದು. ಹ್ಞೂ ಹ್ಞೂ
ನೋಡಿ, ಇಲ್ಲಿ ನಾವು ಹೆಂಗೆ ಚಪಾತಿ ಲಟ್ಸಿದ್ದೀವಿ ಅದೇ ಥರ ಲಟ್ಟಿಸ್ಕೊಂಡಿರೋದು.
ಓಕೆ
ಇವಾಗ ಇಲ್ಲಿ ಲಟ್ಸಿರೋದನ್ನ ನೋಡಿ, ಹೈ ಫ್ಲೇಮಲ್ಲಿ ತವಿ ಚೆನ್ನಾಗಿ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಇದ್ರ ಮೇಲ್ಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಓಕೆ.
ಆಮೇಲೆ ನಾವು ಲಟ್ಸಿರೋದು ಪರಾಟನ ಹಾಕೊಳ್ಳೋಣ. ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ಇವಾಗ ಇದನ್ನು ತಿರುಗಿಸೋಣ.
ಓಕೆ.
ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಆಮೇಲೆ ಎಷ್ಟು ಚೆನ್ನಾಗಿ ಬೈತಾ ಇದೆ. ಫ್ಲೇಮ್ ಮಾತ್ರ ಲೋ ಫ್ಲೇಮಲ್ಲಿ ಯಾವತ್ತೂ ಚಪಾತಿನ ಬೇಯಿಸ್ಕೋಬೇಡಿ, ಇಲ್ಲ ತುಂಬ ಹಾರ್ಡಾಗುತ್ತೆ. ಸೊ ಹೈ ಫ್ಲೇಮಲ್ಲಿನೇ ಇಲ್ಲಿ ನಾವು ಈ ಚಪಾತಿನ ಬೇಯಿಸ್ಕೊತಾ ಇರೋದು.
ಹಾಂ ಹಾಂ
ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಬೇಕು.
ಓಕೆ.
ಚಪಾತಿ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಬಾರ್ದು ಆಶಾ.
ಹಾಂ,
ಪರಾಟ ಮಾತ್ರ ಈ ಥರದ್ದು ನಾವು ಮಾಡಬೇಕಾದ್ರೆ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಬೇಕು.
ಚಪಾತಿ ವಿಡಿಯೋನೂ ಇದೆ ಅಲ್ವಾ ಪ್ರತಿಭಾ?
ಹೌದು, ಯಾರಿಗಾದರೆ ಸಾಫ್ಟ್ ಉತ್ತರ ಕರ್ನಾಟಕದ್ದು ಮೂರು ಲೇಯರ್ ಚಪಾತಿ ಕಲಿಬೇಕು ಅಂದರೆ ಇವನ್ ಬ್ಯಾಚುಲರು ಕೂಡ ಮಾಡ್ಕೋಬೋದು. ಅಷ್ಟೇ ಈಸಿ ಮೆಥಡಲ್ಲಿ ಹೇಳಿದ್ದೀವಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ಅಲ್ಲಿಂದ ನೀವು ಸಾಫ್ಟ್ ಚಪಾತಿ ವಿಡಿಯೋನ ನೋಡ್ಕೋಬೋದು. ನೋಡಿ, ಎಜ್ಜಸ್ಸು ಕೂಡ ಈ ಥರ ಈ ಥರ ಒತ್ತಿ ಒತ್ತಿ ಬೇಯಿಸ್ಬೇಕು ಆಶಾ. ನೋಡಿ, ಇವಾಗ ಬೈದಾಗಿದೆ ಅಲ್ಲ, ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹಾಂ ಓಕೆ.
ಆಮೇಲೆ ಇದು ತಿರುಗಿಸ್ಕೊಳ್ಳೋಣ. ಈ ಬಾಜು ಆಶಾ, ಇವಾಗ ನಾವೇನು ಇದನ್ನು ಮಾಡ್ಕೊಂಡಿದ್ದೀವಲ್ಲ ಕಡಲೆ ಬ್ಯಾಟರ್, ಅದನ್ನು ಇದ್ರ ಮೇಲ್ಗಡೆ ಹಾಕೋಬೇಕು.
ಹ್ಞೂ ಕಡಲೆ ಹಿಟ್ಟಿಂದು. ಹಾಂ ಹಾಂ ಓಕೆ.
ಆಮೇಲೆ ಪಟ ಪಟ ಅಂತ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮಾಗಿ ಹಾಕ್ಕೊಳ್ಳಿ. ದೋಸೆ ಎಲ್ಲ ಹೆಂಗೆ ಹಾಕೋತೀವಲ್ಲ ಹಾಗೆ ಈ ಚಪಾತಿ ಮೇಲೆ ಕಡಲೆ ಹಿಟ್ಟಿನ ದೋಸೆ ಹಾಕ್ಕೊಂಡಂಗೆ ಅಷ್ಟೇ.
ಹಾಂ ಹಾಂ ಹಾಂ. ಹೌದು.
ನೋಡಿ ಈ ಥರ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ಇಮ್ಮಿಡಿಯೇಟಾಗಿ ಟರ್ನ್ ಮಾಡೋಣ. ನೋಡಿ ಪರ್ಫೆಕ್ಟ್, ಮೇಲ್ಗಡೆ ಕ್ರಿಸ್ಪಿ ಬಂದಿದೆ ನೋಡಿ.
ಹೌದು.
ಇವಾಗ ಬರೀ ಕೆಳಗಡೆ ಬಾಜು ಬೇಯಿದ್ರೆ ನಮ್ದಿದು ಕಡಲೆ ಹಿಟ್ಟು ಹಚ್ಚಿರೋದು ಒಂದು ಪರಾಟ ಥರ ರೆಡಿ ಆಗುತ್ತೆ.
ಒಂದು ಸೈಡ್ ನೀಟಾಗಿ ಬೇಯುತ್ತೆ ಅವಾಗ.
ಹೌದು ನೋಡಿ, ಇವಾಗ ಇದೇನು ತವೆಗೆ ಅಂಟ್ಕೊಳ್ಳೋಂಗಿಲ್ಲ, ಕಡಲೆ ಹಿಟ್ಟು ಹಚ್ಚಿ ತಿರ್ಗಿಸೋಣ, ನಿಧಾನಕ್ಕೆ ಮಾಡ್ಕೋಬೋದು.
ಓಕೆ.
ಇದು ರೆಡಿಯಾಗಿದೆ ಅಲ್ಲ ಆಶಾ.
ಹೌದು, ಸೂಪರಾಗಿ ರೆಡಿಯಾಗಿದೆ ಪ್ರತಿಭಾ.
ಇವಾಗ ಇದನ್ನು ತಕ್ಕೊಳ್ಳೋಣ. ಮತ್ತು ಇದೇ ತವೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ಈ ಪರಾಟನ ಹಾಕ್ಕೊಳ್ಳೋಣ. ನೋಡಿ ತವಿ ಹೆಂಗೂ ಹೈ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬೈದಿದೆ ಅಲ್ಲ, ಹಾದ ತಕ್ಷಣವೇ ಒಂದು ಸೈಡ್ ಚಪಾತಿ ಬೈದಿರುತ್ತೆ.
ಹೌದು.
ಈ ರೆಸಿಪಿ ನಿಮಗೆ ಹೊಸದಾದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಅಥವಾ ನೀವು ಈ ರೆಸಿಪಿ ಮಾಡ್ತಾಯಿದ್ರೆ ಯಾವ ಥರ ಮಾಡ್ತೀರಾ, ಇನ್ನು ಯಾವ ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಕೂಡ ಮರಿಬೇಡಿ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಇದನ್ನು ತಿರುಗಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಇದು ಕಡಲೆ ಹಿಟ್ಟಿನ ಬ್ಯಾಟರನ್ನು ಹಚ್ಕೊಳ್ಳೋಣ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ತುಂಬ ಡಿಫ್ರೆಂಟಾಗಿ ಫ್ಲೇವರ್ ಬರುತ್ತೆ. ಬಜ್ಜಿ ಬೋಂಡ ತಿನ್ನೋಕ್ಕಾಗಂಗಿಲ್ಲ ಅಂದ್ರೂ ಈ ಥರ ಹೆಲ್ದಿ ವೇಯಿಂದ ಒಂದು ರೆಸಿಪಿನ ನಾವು ಮಾಡ್ಬೋದು.
ಹೌದು.
ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ಇಮಿಡಿಯೇಟಾಗಿ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಇದು ಕೂಡ ಅದೇ ಥರ ಬೇಯಿಸ್ಕೊಂಡಿರೋದಲ್ಲ ಆಶಾ.
ಹೌದು.
ಇವಾಗ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇದೆ. ಇದನ್ನು ಈ ಥರ ತಿರುಗಿಸ್ಕೊಳ್ಳೋಣ. ಆಮೇಲೆ ನಾವು ಮಾಡ್ಕೊಂಡಿರೋಂಥ ಸ್ಟಫಿಂಗನ್ನು ಹಾಕ್ಕೊಳ್ಳೋಣ.
ಓಕೆ.
ಫ್ಲೇಮನ್ನು ನಾನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಈ ಥರ ಸ್ಟಫಿಂಗನ್ನು ಹಾಕೋತಾ ಇದ್ದೀನಿ.
ಮಕ್ಕಳಿಗೆ ಈ ಥರ ಕೊಟ್ಟರೆ ಪ್ರತಿಭಾ ಯಾರು ಬೇಡ ಅಂತಾರೆ.
ಹೌದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇದ್ರ ಮೇಲ್ಗಡೆ ಈ ಥರ ಚೀಸನ್ನು ಇಡ್ತಾ ಇದ್ದೀನಿ, ಯಾಕಂದರೆ ಇದೇ ಬಿಸಿಗೆ ಆಶಾ ಸ್ವಲ್ಪ ಮೆಲ್ಟ್ ಆಗುತ್ತೆ.
ಹಾಂ. ಓಕೆ.
ನೀವು ಬೇಕಂದರೆ ಚೀಸನ್ನು ಗ್ರೇಟ್ ಮಾಡಿ ಕೂಡ ಹಾಕೋಬೋದು. ಇವಾಗ ಇದನ್ನು ಈ ಥರ ರೋಲ್ ಮಾಡ್ಕೊಳ್ಳೋಣ. ನಾನು ಯಾಕೆ ತವೆ ಮೇಲೇ ಇಟ್ಟಿದ್ದೀನಿ ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತ.
ಹೌದು.
ನೋಡಿ ಈ ಥರ. ಇವಾಗ ಇದನ್ನು ಪಕ್ಕಕ್ಕೆ ಸರಿಸ್ಬಿಡೋಣ. ನೋಡಿ ಇನ್ನೊಂದು ಮಾಡ್ಕೊಂಡಿದ್ವಲ್ಲ ಅದನ್ನು ಇಟ್ಕೊಳ್ಳೋಣ. ಬರ್ತ್ಡೇ ಪಾರ್ಟೀಸ್ಗೆ, ಕಿಟಿ ಪಾರ್ಟೀಸ್ಗೆ ಅಥವಾ ಮಕ್ಕಳು ಮನೆಗೆ ಬಂದರೆ ಆಶಾ ಆ ಟೈಮಲ್ಲೂ ಕೂಡ ಈ ಥರ ಮಾಡ್ಕೋಬೋದು.
ಹೌದು. ಚಿಕ್ಕ ಮಕ್ಕಳಿಂದ ಹಿಡಿದು ತಿಂತಾರೆ ಪ್ರತಿಭಾ.
ಹೌದು,
ಒಳಗಡೆ ಕಾರ್ನ್ ಇದೆ. ಕಾರ್ನ್ ಅಂದರೆ ಭಾರಿ ಇಷ್ಟ ಮಕ್ಕಳಿಗೆ.
ಹೆಲ್ದಿ ಕೂಡ ಆಗುತ್ತಲ್ಲ.
ಹೌದು.
ಚೀಸ್ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು
ಹಾಂ ಹಾಂ. ಪನ್ನೀರ್ ಗ್ರೇಟ್ ಮಾಡಿ ಹಾಕೋಬೋದು ಪ್ರತಿಭಾ?
ಹಾಕೋಬೋದು ಆಶಾ, ಇನ್ನೂ ಒಳ್ಳೆಯದು.
ಹ್ಞೂ. ಓಕೆ.
ನೋಡಿ ಇವಾಗ ಹಿಂಗೆ ಮಾಡಿ ಇದನ್ನು ಒಂದು ಸರ್ತಿ ಈ ಥರ ತಿರುಗಿಸ್ಕೊಳ್ಳೋಣ.
ಓಕೆ. ಹಂಗೆ.
ಇವಾಗ ನೋಡಿ ಇದ್ರ ಮೇಲ್ಗಡೆ ನಾನು ಒಂದು ಸ್ವಲ್ಪ ತುಪ್ಪ ಹಚ್ಕೋತಾ ಇದ್ದೀನಿ, ತುಂಬ ಒಳ್ಳೆ ಫ್ಲೇವರ್ ಬರುತ್ತಂತ ಹೇಳಿ. ನೀವು ಬೆಣ್ಣೆ ಬೇಕಂದ್ರೂ ಒರೆಸ್ಕೋಬೋದು.
ಹೌದು. ಹಾಂ ಹಾಂ.
ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಮೆಥಡನ್ನು ಟ್ರೈ ಮಾಡಿ. ಇವಾಗ ಇದನ್ನು ನಾವು ತಿರುಗಿಸ್ಕೊಳ್ಳೋಣ.
ಓಕೆ.
ಚೀಸ್ ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಚೀಸ್ ಮೆಲ್ಟಾಗಿ ಅಂಟ್ಕೊಂಡಿರುತ್ತೆ.
ಹಾಂ ಹಾಂ.
ಇಲ್ಲಿ ಕೂಡ ಒಂದು ಸ್ವಲ್ಪ ತುಪ್ಪ ಒರೆಸ್ಕೊಳ್ಳೋಣ. ಆಮೇಲೆ ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ನಮ್ಮದು ರೋಲ್ ರೆಡಿಯಾಗಿದೆ, ಹೆಲ್ದಿ ರೋಲ್ ರೆಡಿಯಾಗಿದೆ. ಸೊ ಇದನ್ನು ಇವಾಗ ಸರ್ವ್ ಮಾಡೋಣ. ನೋಡಿ, ನಮ್ಮದು ಬಿಸಿ ಬಿಸಿ ವೆಜಿಟೇಬಲ್ ಚೀಸಿ ರೋಲ್ ರೆಡಿಯಾಗಿದೆ.
ರೋಲ್.
ತುಂಬ ಸಖತ್ತಾಗಿದೆ, ತುಂಬ ಹೆಲ್ದಿಯಾಗಿದೆ. ಇಲ್ಲಿ ನೀವು ನೋಡ್ಬೋದು, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ಇವತ್ತು ನೀವು ಈ ಪರಾಟ ಹಿಟ್ಟನ್ನು ಕಲಸೋದನ್ನು ಕೂಡ ನಿಮಗೆ ಡಿಫ್ರೆಂಟ್ ಅನಿಸಿರ್ಬೋದು. ಈ ನಾನು ಹೇಳಿರೋ ಮೆಥಡಲ್ಲಿ ಒಂದ್ಸರ್ತಿ ಹಿಟ್ಟನ್ನು ಕಲಸಿ ಆಮೇಲೆ ಫ್ಲೇವರ್ ನೀವು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಏನು ಡಿಫ್ರೆನ್ಸ್ ಇದೆ ಅಂತ. ಇದನ್ನು ಈ ಥರ ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಚೀಸ್ ಹಾಕ್ಕೊಂಡಿದ್ವಲ್ಲ,
ಹಾಂ,
ವಾವ್, ನೋಡಿ ಫುಲ್ ಚೀಸ್ ಮೆಲ್ಟ್ ಆಗಿದೆ, ಫುಲ್ ಚೀಸಿ ಇದೆ.
ಮೆಲ್ಟ್ ಆಗಿದೆ ನೋಡಿ ಪ್ರತಿಭಾ.
ಈ ಥರ ಒಂದು ಕಡಲೆ ಹಿಟ್ಟಿಂದು ಲೇಯರು ಕೂಡ ಈ ನಮ್ಮದು ಡಿಫ್ರೆಂಟಾಗಿ ಮಾಡ್ಕೊಂಡಿರೋಂಥ ಪರಾಟಾಗೆ ಕೂಡ ಚೆನ್ನಾಗಿ ಅಂಟಿದೆ. ಇದಕ್ಕೋಸ್ಕರ ಒಂದು ಒಳ್ಳೆ ಫ್ಲೇವರ್, ಒಂದು ಒಳ್ಳೆ ರುಚಿ ಬರುತ್ತೆ. ನೋಡೋಶ ಟೇಸ್ಟ್. ಇದನ್ನು ನೋಡಿಬಿಟ್ಟು ನಿಮ್ಮ ಬಾಯಲ್ಲಿನೂ ಕೂಡ ನೀರು ಬರ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಜಟ್ಪಟ್ ಆಗುವಂಥ ಒಂದು ರೆಸಿಪಿ ಅಂತ ಅನ್ಬೋದು, ಈಸಿಯಾಗಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಅನ್ಬೋದು. ನಿಮ್ಮ ಮನೆಯಲ್ಲಿ ಯಾವ ತರಕಾರಿ ಇದೆ ಆ ತರಕಾರಿಯಿಂದ ಕೂಡ ದಿಢೀರಂತ ಈ ಥರ ಒಂದು ನೀವು ರೆಸಿಪಿನ ಮಾಡ್ಕೋಬೋದು.
ಸೂಪರಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಿದೆ.
ಚೆನ್ನಾಗಾಗಿದೆ ಖಾರ,
ಪಿಜ್ಜಾ ತಿನ್ನೋದೇ ಮರ್ತ್ಬಿಡ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿದೆ.
ಹೌದಲ್ಲ? ಸೊ ನೋಡಿ, ಪಿಜ್ಜಾ ಲವರ್ಸ್ಗೆ ಇದು ಹೇಳಿ ಮಾಡ್ಕೊಂಡ್ರು ಅಂತ ಗೋಧಿ ಹಿಟ್ಟಿಂದು, ಪ್ಯೂರ್ ಗೋಧಿ ಹಿಟ್ಟಿಂದು ಅನ್ಬೋದು, ಹೆಲ್ದಿ ರೆಸಿಪಿ ಅನ್ಬೋದು.
ಹೆಲ್ದಿ.
ಸೊ ಪಿಜ್ಜಾ ತಿನ್ನೋದಕ್ಕಿಂತ ನೀವು ಈ ಥರ ಒಂದು ಮಕ್ಕಳಿಗೆ ಹೆಲ್ದಿ ರೆಸಿಪಿನ ಮಾಡಿಕೊಡಿ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ಅಡುಗೆ, ಹೊಸ ಹೊಸ ರುಚಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.
Thank you.